ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಆಧಾರ್ ಕಾರ್ಡ್ ಸೇವಾ ಕೇಂದ್ರಗಳಲ್ಲಿ ಆಧಾರ್ ಕಾರ್ಡ್ ಆಪರೇಟರ್ ಆಗಿ ಕೆಲಸ ಮಾಡ್ಲಿಕ್ಕೆ ಇವತ್ತು ಯಾವುದೇ ಪರೀಕ್ಷೆಗಳಿಲ್ಲದೆ ನೇರ ನೇಮಕಾತಿಯನ್ನ ಇವತ್ತು ಆಧಾರ್ ಕಾರ್ಡ್ ಅಥಾರಿಟಿ ಅವರು ಸಂಪೂರ್ಣವಾಗಿ ಮಾಡ್ಕೋತಾ ಇದ್ದಾರೆ. ಹಂಗಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಹಂತ ಹಂತವಾಗಿ ಸಂಪೂರ್ಣವಾಗಿರುವಂತಹ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಜೊತೆಗೆ ಆನ್ಲೈನ್ ಅರ್ಜಿ ಯಾವ ರೀತಿಯಾಗಿ ನಾವು ಸಲ್ಲಿಸಿ ಇವತ್ತು ಆಧಾರ್ ಕಾರ್ಡ್ ಆಪರೇಟರ್ ಅಥವಾ ಆಧಾರ್ ಕಾರ್ಡ್ Supervisor ಆಗಿ ಕೆಲಸ ಮಾಡಬಹುದು ಅನ್ನುವಂತ ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೀನಿ. ಓಕೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರ ಏನಂತ ಸರ್ಚ್ ಮಾಡಬೇಕು ಸರ್ ಅಂದ್ರೆ ಆಧಾರ್ Supervisor ಆಪರೇಟರ್ ಡಿಸ್ಟಿಕ್ ಅಂತ ನೀವು ಸರ್ಚ್ ಮಾಡ್ಕೋಬಹುದು, ಅಥವಾ ಇದರ ಒಂದು ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿಂದಲೂ ಕೂಡ ನೀವು ಡೈರೆಕ್ಟ್ ಆಗಿ ಈ ಒಂದು ವೆಬ್ಸೈಟ್ಗೆ ಬಂದು ಇವತ್ತು ಆಧಾರ್ Supervisor ಆಗಬೇಕಾಗಿದೆ, ಆಧಾರ್ ಒಂದು ಆಪರೇಟರ್ ಆಗಬೇಕಾಗಿದೆ ಸರ್, ನಮಗೆ ಕೆಲಸ ಬೇಕಾಗಿದೆ, ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಬೇಕಾಗಿದೆ ಅಂದ್ರೆ ವಿಡಿಯೋನ ಸಮಾಧಾನತೆ ಸಂಪೂರ್ಣವಾಗಿ ನೋಡಬಹುದು. ಆ ಜೊತೆಗೆ ವೇಕೆನ್ಸಿಗಳ ಡೀಟೇಲ್ಸ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಎಲ್ಲೆಲ್ಲಿ ವೇಕೆನ್ಸಿಗಳಿದ್ದಾವೆ ಅನ್ನೋದು ಕೂಡ ನಾವೇನ್ ಮಾಡಬಹುದು, ಇಲ್ಲಿ ಸಂಪೂರ್ಣವಾಗಿ ಬಾಗಲಕೋಟೆ ಒಂದು ವೇಕೆನ್ಸಿ ಇದೆ, ಬೆಳಗಾವಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಒಂದು ವೇಕೆನ್ಸಿ, ಗದಗ ಒಂದು, ಆ ಜೊತೆಗೆ ಕೊಪ್ಪಳ ಒಂದು ವೇಕೆನ್ಸಿ ಇದ್ದಿರತ್ತೆ. ಅದರ ಜೊತೆಗೆ ಉಡುಪಿಯಲ್ಲಿ ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ಯಾದಗಿರಿಯಲ್ಲಿ ಕೂಡ ಇವತ್ತು ಒಂದೊಂದು ವೇಕೆನ್ಸಿಗಳನ್ನ ಇವತ್ತು ಕಂಪ್ಯೂಟರ್ ಇವತ್ತು ಆಧಾರ್ ಆಪರೇಟರ್ ಅಥವಾ Supervisor ಆಗಿ ಕೂಡ ನೀವೇನ್ ಮಾಡಬಹುದು, ಕೆಲಸವನ್ನ ಮಾಡಬಹುದು. ಇವತ್ತು Supervisor ಸರ್ಟಿಫಿಕೇಟ್ ಅನ್ನೋದು ನಾವು ಆಧಾರ್ ಕಾರ್ಡ್ ಅಥಾರಿಟಿ ಅಂತ ಏಜೆನ್ಸಿಯಿಂದ ನಾವೇನ್ ಮಾಡಬೇಕಾಗಿದೆ, ಕಂಪ್ಯೂಟರ್ ಸ್ಕಿಲ್ ಮೇಲೆ ನಾವು ಏನ್ ಮಾಡಬೇಕಾಗುತ್ತೆ, ಆ ಒಂದು ಸರ್ಟಿಫಿಕೇಟ್ ಅನ್ನ ಸಂಪೂರ್ಣವಾಗಿ ಪಡೆಯಬೇಕಾಗುತ್ತೆ. ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಎಲಿಜಿಬಿಲಿಟಿ ಮಸ್ಟ್ ಯಾವ್ದ ಒಂದು ಮ್ಯಾಕ್ಸಿಮಮ್ 12ನೇ ತರಗತಿ ಪಾಸ್ ಆಗಿರುವಂತವ್ರು ಅಥವಾ SSLC ಮುಗಿಸಿದವರು, ITI ಮುಗಿಸಿದವರು, ಮತ್ತೆ ನೀವು ಏನ್ ಸಾಲಿ ಕಲ್ತಿರ್ತೀರಿ ಅದರ ಮೇಲೆ ನೀವೇನ್ ಮಾಡಬಹುದು, ಆಧಾರ್ ಆಪರೇಟರ್ ಅಥವಾ Supervisor ಒಂದು ಸರ್ಟಿಫಿಕೇಟ್ ಅನ್ನ ತಗೊಂಡು ಈ ವೇಕೆನ್ಸಿಗಳಿಗೆ ನೀವು ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಹಾಗಾದ್ರೆ ಸರ್ ನಾನು ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ CSC portal job ಅಂತ ಬರ್ತಾ ಇರತ್ತೆ, ನೀವು ಇದರ ಮೇಲೆ ಕೂಡ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಬೇರೆ ಇದು ಮಧ್ಯಪ್ರದೇಶ ಬರ್ತಾ ಇದೆ, ನಾನು ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗ್ತಿದ್ದಾನೆ, ಇಲ್ಲಿಂದಾನೆ ನೋಡ್ಕೋಬಹುದು ಆಧಾರ್ Supervisor ಜಾಬ್ ಓಪನಿಂಗ್ಸ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಒಂದು ಆಧಾರ್ Supervisor ಒಂದು ಆಪರೇಟರ್ ಜಾಬ್ ಓಪನಿಂಗ್ಸ್ ಅಂತೇಳಿ ನಮಗೆ ಈ ರೀತಿಯಾಗಿ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ನೀವೇನ್ ಮಾಡಬಹುದು, ಸರ್ವಿಸ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, ಕಾಂಟ್ಯಾಕ್ಟ್ ಆಗಿರ್ಬೋದು, ಎಲ್ಲ ತರದ ಒಂದು ಮಾಹಿತಿ ಕೂಡ ನಾವೇನ್ ಮಾಡಬಹುದು ಈ ಒಂದು ಪೇಜ್ ಒಳಗೆ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಅವಾಗ ಇಲ್ಲಿಂದ ಒಂದು ಸ್ಟೇಟ್ ವೈಸ್ ಕೂಡ ಒಂದು ನೋಟಿಫಿಕೇಶನ್ ಲಿಂಕ್ ಅನ್ನ ಕೊಟ್ಟಿರ್ತಾರೆ. ಎಲ್ಲ ಸ್ಟೇಟ್ಗಳಲ್ಲಿ ಒಂದು ಕೊನೆ ದಿನಾಂಕ, ಅರ್ಜಿ ಪ್ರಾರಂಭ ದಿನಾಂಕ ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಅದೆಲ್ಲವನ್ನು ಕೂಡ ಸಮಾಧಾನದಿಂದ ನೋಡಿಕೊಂಡು ಇಲ್ಲಿ ಕರ್ನಾಟಕ ಅನ್ನುವಂಥದ್ದು 9ನೇ ನಂಬರ್ ಅಲ್ಲಿ ಇರೋದ್ರಿಂದ ಆಧಾರ್ Supervisor ಆಪರೇಟರ್ ಡಿಸ್ಟಿಕ್ ಅಂತ ಬರುತ್ತೆ. 7 ಅಕ್ಟೋಬರ್ 2025ಕ್ಕೆ ಪ್ರಾರಂಭವಾಗಿರುವಂತದ್ದು.
ನವೆಂಬರ್ 11, 2025ಕ್ಕೆ ಕೊನೆಯ ದಿನಾಂಕ ಇದ್ದಿರತ್ತೆ. ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಸರ್, ಆಧಾರ್ Supervisor ಆಗಬೇಕಾಗಿದೆ, ಆಧಾರ್ ಆಪರೇಟರ್ ಒಂದು ಜಾಬಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡಬೇಕು, ಡೈರೆಕ್ಟ್ ಆಗಿ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿಂದ ಅಪ್ಲಿಕೇಶನ್ ಫಿಲ್ಲಿಂಗ್ ಆಗಿರ್ಬೋದು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. Name of the post Aadhaar supervisor operator ಅಂತ ನಾವು ನೋಡಿರ್ತೀವಿ. ಇಲ್ಲಿಂದ ಬಂದ್ಬಿಟ್ಟು 7/11/2025 ಕೊನೆಯ ದಿನಾಂಕ ಇದ್ದಿರತ್ತೆ. ಮತ್ತೆ ಜೊತೆಗೆ ಇಲ್ಲಿಂದ ಮಂಡ್ಯದಲ್ಲಿರುವಂತಹ ವೇಕೆನ್ಸಿಯನ್ನ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಅದೇ ರೀತಿಯಾಗಿ ನಾವೇನ್ ಮಾಡಬಹುದು, ಸಂಪೂರ್ಣವಾಗಿ ಇಲ್ಲಿಂದ 18 ವರ್ಷ ಪೂರ್ಣಗೊಂಡಿರಬೇಕು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. 12ನೇ ತರಗತಿ ಅಥವಾ ಸೀನಿಯರ್ ಒಂದು ಸೆಕೆಂಡರಿ ಅಥವಾ ನಾವು ಒಂದು SLC ಮುಗಿಸಿದವರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೆ ಇವೆಲ್ಲವನ್ನು ಕೂಡ ಸಮಾಧಾನದಿಂದ ನೋಡಿಕೊಂಡು ಅಪ್ಲೈ ಫಾರ್ the now ಅಂತ ಇದ್ದಿರತ್ತೆ. ಇದರ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡಬಹುದು, ಇಲ್ಲಿಂದ ಮೊದಲಿಗೆ ನಾವು ಒಂದು ಸರ್ಟಿಫಿಕೇಟ್ ಅನ್ನ ಪಡಿಬೇಕಾಗ್ತದೆ. ಯಾಕಂದ್ರೆ ಅದರಲ್ಲಿ ಸರ್ಟಿಫಿಕೇಟ್ ನಂಬರ್ ಕೂಡ ಹಾಕಬೇಕಾಗತ್ತೆ. ಇವತ್ತು ಆಪರೇಟರ್ ಒಂದು Supervisor ಸರ್ಟಿಫಿಕೇಟ್ ಕೂಡ ಪಡಿಬೇಕಾಗುತ್ತೆ. ಯಾಕಂದ್ರೆ ನಿಮ್ಗೆ ಕಂಪ್ಯೂಟರ್ ನಾಲೆಜ್ ಇಲ್ಲ ಅಂದ್ರೆ ಮತ್ತೆ ಅವ್ರು ಯಾಕೆ ಕೊಡ್ತಾರೆ, ಹೌದಿಲ್ಲ? ಹಂಗಾಗಿ ಆ ಒಂದು ಸರ್ಟಿಫಿಕೇಟ್ ಕೂಡ ನಾವು ನೋಡಬೇಕಾಗಿತ್ತು ಅಂದ್ರೆ you can take Aadhaar supervisor exam authority link ಅಂತ ಇದ್ದಿರತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲೇನ್ ಹೇಳ್ಕೊಡ್ತಾರೆ ಅಂದ್ರೆ ಇಲ್ಲಿ ನೀವು welcome to ಆಧಾರ್, ನಾವು ಸ್ಯಾಂಪಲ್ ಸರ್ಟಿಫಿಕೇಟ್ ಕೂಡ ಇಲ್ಲಿಂದ ನೋಡ್ಲಿಕ್ಕೆ ಸಿಗುತ್ತೆ. ನಮ್ಗೆ ಯಾವ ರೀತಿಯಾಗಿ ಒಂದು ಸರ್ಟಿಫಿಕೇಟ್ ಸಿಗುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಈ ರೀತಿಯಾಗಿ ಇರುವಂತಹ ಒಂದು ಸರ್ಟಿಫಿಕೇಟ್ ಅನ್ನ ನಾವು ಏನ್ ಮಾಡ್ಬೇಕಾಗತ್ತೆ, ಪಡೆಯಬೇಕಾಗತ್ತೆ. ಈ ಒಂದು ಸರ್ಟಿಫಿಕೇಟ್ ಇತ್ತು ಅಂದ್ರೆ ನಾವೇನ್ ಮಾಡಬಹುದು, ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. How to apply ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇಲ್ಲಿ ಕನ್ನಡದ ಒಳಗನು ಕೂಡ ಸಿಗುತ್ತೆ ನಿಮ್ಗೆ ಯಾವ ರೀತಿಯಾಗಿ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತೇಳಿ. ಓಕೆನಾ? ಅವಾಗ ನೀವೇನ್ ಮಾಡ್ಬೋದು, ಇದೆಲ್ಲವನ್ನು ಕೂಡ ಸಮಾಧಾನದಿಂದ ಓದ್ಕೊಂಡು ಇಲ್ಲೆಲ್ಲ ತರದ ಒಂದು ಲಿಂಕ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಅಲ್ಲಿ ಹೋಗಿ ನೀವೇನ್ ಮಾಡಬೇಕು, ಅದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಸೆಂಟರ್ ಅಥವಾ CSC ಸೆಂಟರ್ಗಳಲ್ಲಿ ಕೂಡ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿನೂ ಕೂಡ ಅರ್ಜಿಯನ್ನ ಸಲ್ಲಿಸಿ ಒಂದು ನೀವು ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿದ್ರೆ ಸಾಕು, ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಆಧಾರ್ ಒಂದು Supervisor ಸರ್ಟಿಫಿಕೇಟ್ ಅನ್ನ ತಗೊಂಡು ನೀವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ಆಧಾರ್ ಕಾರ್ಡ್ Supervisor ಆಪರೇಟರ್ಗೆ ನೀವು ಬಹಳಷ್ಟು ಸಿಂಪಲ್ ಆಗಿ ನಿಮ್ಮ ಹೆಸರಾಗಿರ್ಬೋದು, ಸ್ಟಾರ್ ಮಾರ್ಕ್ ಇರುವಂತ ಎಲ್ಲ ಮಾಹಿತಿಯನ್ನ ನೀವು ಕಡ್ಡಾಯವಾಗಿ ಇಲ್ಲಿ ಭರ್ತಿ ಮಾಡಬೇಕಾಗತ್ತೆ. ಪ್ಯಾನ್ ನಂಬರ್ ಆಗಿರ್ಬೋದು, ಜೊತೆಗೆ ಇಲ್ಲಿಂದ ಗ್ರಾಜುಯೇಷನ್ ಆಗಿರ್ಬೋದು, ನಿಮ್ಮ ಶಾಲೆ ಕಲ್ತಿರುವಂತದ್ದು, ಇವೆಲ್ಲವನ್ನು ಕೂಡ ಟೋಟಲ್ ಎಕ್ಸ್ಪೀರಿಯನ್ಸ್ ಇತ್ತು ಅಂದ್ರೆ ಹಾಕಬೇಕು, ಇಲ್ಲ ಅಂದ್ರೆ ಬಿಟ್ಟರು ಕೂಡ ನಡೆಯುತ್ತೆ. ಮ್ಯಾಕ್ಸಿಮಮ್ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಅಂತ ಹಾಕೊಳ್ಳಿ. ಜೊತೆಗೆ ಇಲ್ಲಿಂದ ರೆಸಿಡೆನ್ಸಿಯಲ್ ಆಗಿರ್ಬೋದು, ಜೊತೆಗೆ ಇಲ್ಲಿಂದ ರೆಸಿಡೆನ್ಸಿಯಲ್ ಡಿಸ್ಟಿಕ್ ಆಗಿರ್ಬೋದು. ಇಲ್ಲಿ ಕೇಳುವಂತಹ ಕೆಲವೊಂದಿಷ್ಟು ಫೈಲ್ ಅನ್ನ ಆಧಾರ್ Supervisor ಸರ್ಟಿಫಿಕೇಟ್ ಅಂತ ಕೇಳುತ್ತೆ. ಈ ಒಂದು ಸರ್ಟಿಫಿಕೇಟ್ ಅನ್ನ ಬೇಸಿಕ್ ಸ್ಕಿಲ್ ಮೇಲೆ ಒಂದು ಎಕ್ಸಾಮ್ ಟೆಸ್ಟ್ ಅನ್ನ ತಗೋತಾರೆ ನಿಮ್ಗೆ ಆಧಾರ್ ಕಾರ್ಡ್ದವರು. ಅಂದ್ರೆ ನಿಮ್ಗೆ ಕಂಪ್ಯೂಟರ್ ನಾಲೆಜ್ ಇದೆಯಾ ಇಲ್ಲ ಅನ್ನುವಂತ ಒಂದು ಮಾಹಿತಿಯನ್ನು ಅವರು ಕಲೆಕ್ಟ್ ಮಾಡ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಅರ್ಜಿಯನ್ನ ನೀವು ಸಲ್ಲಿಸಬಹುದು. ಓಕೆನಾ? ಅವಾಗ ನಾವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿಂದ ಕೆಲವೊಂದಿಷ್ಟು ಇನ್ನೂ ಬಹಳಷ್ಟು ಮಾಹಿತಿಗಳನ್ನು ಕೂಡ ಕೊಟ್ಟಿರ್ತಾರೆ. ಅದೆಲ್ಲವನ್ನು ಕೂಡ ನೋಡ್ಕೊಂಡು ನೀವೇನ್ ಮಾಡ್ಬೇಕು, ಆಧಾರ್ ಕಾರ್ಡ್ ಒಂದು Supervisor ಸರ್ಟಿಫಿಕೇಟ್ ಅನ್ನ ಪಡೆದುಕೊಂಡು ಟೆಸ್ಟಿಂಗ್ ಅಂಡ್ ಒಂದು ಸರ್ಟಿಫಿಕೇಶನ್ ಅಂತ ಒಂದು ವೆಬ್ಸೈಟ್ ಇದ್ದಿರತ್ತೆ. ಇದರ ಮುಖಾಂತರ ನಾವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಿ ನಾವು ಏನ್ ಮಾಡ್ಬೇಕು, ಒಂದು ಆ ಸರ್ಟಿಫಿಕೇಟ್ ಅನ್ನ ಪಡೆದುಕೊಂಡು ನಾವು ಅರ್ಜಿಯನ್ನ ಸಲ್ಲಿಸಬಹುದು. ಓಕೆನಾ? ಏನೆಲ್ಲ ಬೇಕು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಅದೆಲ್ಲವನ್ನು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ಓದ್ಕೊಂಡು ಇವತ್ತು ಆಧಾರ್ Supervisor ಅಥವಾ ಆಧಾರ್ ಆಪರೇಟರ್ಗೆ ಕರೆದಿರುವಂತಹ ನೇಮಕಾತಿಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಇದೆಲ್ಲವನ್ನು ಕೂಡ ಹಾಕಿ ಮತ್ತೆ ನಿಮ್ಮ ಒಂದು Supervisor ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಿದ್ರೆ ಕಾಣಿಸಿರುವ ಕ್ಯಾಪ್ಚರ್ ಕೂಡ ಹಾಕಿದ್ರೆ ಒಂದು ಅಕ್ನಾಲಜ್ಮೆಂಟ್ ಓಪನ್ ಆಗುತ್ತೆ. ಅದನ್ನು ತಗೊಂಡು ನೀವೇನ್ ಮಾಡ್ಬೋದು, ಆ ಮೇಲ್ ಐಡಿ ಅಥವಾ ನಿಮ್ಮ ಒಂದು ಮೊಬೈಲ್ ನಂಬರಿಗೂ ಕೂಡ ಅದರ ಒಂದು ಮೆಸೇಜ್ ಗಳನ್ನ ತಿಳ್ಕೊಂಡು ನೀವು ಆ ಒಂದು ಕೆಲಸಕ್ಕೆ ನೇರ ನೇಮಕಾತಿಯನ್ನ ಆಗ್ಬೋದು. ನಿಮ್ಮ ಸ್ಕಿಲ್ ಮೇಲೆ ಇದ್ದಿರತ್ತೆ. ಸರ್, ಕಂಪ್ಯೂಟರ್ ನನಗೆ ಬರೋದಿಲ್ಲ ಅಂದ್ರೆ ಅರ್ಜಿ ಹಾಕ್ಲಿಕ್ಕೆ ಹೋಗಬೇಡಿ. ಕಂಪ್ಯೂಟರ್ ನಾಲೆಜ್ ಇತ್ತು, ಈ ಒಂದು ಸರ್ಟಿಫಿಕೇಟ್ ಇತ್ತು ಅಂದ್ರೆ ನಾಳೆ ನೀವು ಆಧಾರ್ ಕಾರ್ಡ್ ಒಂದು ಫ್ರಾಂಚೈಸಿ ಕೂಡ ತಗೋಬಹುದು, ಆಧಾರ್ ಕಾರ್ಡ್ ಸೆಂಟರ್ ಕೂಡ ನಡೆಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾಗಿ NSC ಇಂದ ಕೊಡುವಂತ ಒಂದು ಆಧಾರ್ ಒಂದು ಸರ್ಟಿಫಿಕೇಟ್ ಅನ್ನ, Supervisor ಸರ್ಟಿಫಿಕೇಟ್ ಅನ್ನ ತಗೊಂಡು ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಆಧಾರ್ ಕಾರ್ಡ್ ಫ್ರಾಂಚೈಸ್ ಕೂಡ ಪಡಿಬಹುದು. ಆಧಾರ್ ಕಾರ್ಡ್ ಆಪರೇಟರ್ ಅಥವಾ Supervisor ಆಗಿ ಕೂಡ ನೀವು ಕೆಲಸಕ್ಕೆ ಸೇರ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಇದೇ ರೀತಿಯಾಗಿ ನಾನು ಮಾಡೋದ ಆ ಮುಂದಿನ ವಿಡಿಯೋದಲ್ಲಿ ಈ ಒಂದು ಆಧಾರ್ Supervisor ಸರ್ಟಿಫಿಕೇಟ್ ಯಾವ ರೀತಿಯಾಗಿ ತಗೋಬೇಕು, ಆಧಾರ್ ಸೆಂಟರ್ ಯಾವ ರೀತಿಯಾಗಿ ನಾವು ಕೂಡ ಓಪನ್ ಮಾಡಬಹುದು ಅನ್ನುವಂತಹ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಳ್ಳಿಕ್ಕೆ ಬರ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಆಧಾರ್ ಕಾರ್ಡ್ Supervisor ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕಂತ ಮಾಡಿದ್ದಾರೋ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ನೀವು ಕೂಡ ಆಧಾರ್ Supervisor ಅಥವಾ ಆಧಾರ್ ಆಪರೇಟರ್ ಆಗಿ ಕೆಲಸಕ್ಕೆ ಜಾಯಿನ್ ಆಗಬಹುದು. ಗೊತ್ತಾಗಿದೆಯಾ? ಮತ್ತೆ ಈ ರೀತಿಯಾಗಿ ಹಲವಾರು ವಿಡಿಯೋಸ್ಗಳನ್ನ ಮಾಡಿ ನಿಮ್ಮೊಂದಿಗೆ ತರ್ತಾ ಇರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.